ಇಲ್ಲ, 3 ದಿವಸದ ಕಾರ್ಯ ಈಗ ಮಾಡುದಿತ್ತನು, ಇನ್ನೊಂದ್ 4-5 ದಿನ ತಡೆದಿದ್ರೆ ನಡೀತಿದ್ದಿಲ್ಲ.
ಯಾಕ
ಯಾಕಂತಿಯಲ್ಲ, ಅಲ್ಲಿ ನನ್ ದೋಸ್ತರು ಇರ್ತಾರ, ದೊಡ್ಡ ದೊಡ್ಡ ಪಾರ್ಟಿ ಇರ್ತದ, ನಾನು ಆ ಪಾರ್ಟಿಗೆ ಹೋಗ್ಬೇಕಾಗ್ತಿರ್ತದ.
ಕೊಡಂದೇನ್ ತಗೋನದು?
ಯಾಕ
ಇಲ್ಲ ಅದೇನ್ ಹೊರಗಿಂದ ಐತೇನ? ಕಾಸ ನಿಮ್ ಅಣ್ಣ ಅಲ್ಲೇನವ?
ಇರ್ಲಿಲ್ಲ?
ಪಾಲ್ಟಿ ಹತ್ತಿದ ಸತ್ಯ ಹತ್ತಿಲ್ಲ ಏನ್ ನಿನಗ? ನಡೆ.
ಅಯ್ಯ, ನನ್ಗ ಡಬಲ್ ಮಾಡ್ತಾರ. ಏನ್ ದಿನಗಳ ಮುಂದಕ್ಕೆ ಹೋದ್ರ ನಡೆಯಂಗಿಲ್ಲ ಏನು? 9 ದಿನಕ್ಕೂ ಮಾಡ್ತಾರ, 11 ದಿನಕ್ಕೂ ಮಾಡ್ತಾರ.
ಅಯ್ಯಯ್ಯ, ನಿನ್ ಪಾಲ್ಟಿ ಕಾಲಾಗ ಮುಂದ್ ಹಾಕತೇನ? ಅದೇನ್ ಕಾರ್ಯ ಮಾಡತಾರ ಏನ್ ಪಾಲ್ಟಿ ಮಾಡತಾರ ಅವ್ರು? ತಿಳಿತೈತಿ ಇಲ್ಲ ನಿನಗ್ ಜರಾರೆ? ಮುದುಕಾಯಿ ಬುದ್ಧಿಯರ ಎಲ್ಲಿಟ್ಟಿನಿ? ನಡೆ.
ಗೊತ್ತೈತೆ ಅಲ್ಲಿ ಸತ್ತದ ಕಾರ್ಯ, ನನ್ಗೇನ್ ಗೊತ್ತಿಲ್ಲೇನು?
ಹಾ ಮತ್ತ
ಅವ ನೋಡ ನಮ್ಮಣ್ಣ ಇದ ದಿನದಾಗ ಸಾಯ್ಬೇಕಾ? ಏನ್ ತಿಂಡಿ ಹೆಚ್ಚಾಗಿ ಸತ್ನೋ ಏನು? ಅಲ್ಲ, ತೆಂಗಿನ ಗಿಡ ಏರಿ ಕೆಳಗೆ ಹಾಕಿ ಬೀಳ್ಬೇಕು. ಹಿಂಗಾಗಿ ನಮಗ ಹೈರಾಣ ಮಾಡಿಟ್ಟಾನವ.
ಅಯ್ಯ, ಎಳ್ನೀರ್ ಕುಡಿಯಂಗ ಇರ್ಬೇಕು, ಅದಕ್ಕೆ ಏರಿರ್ಬೇಕು.
ಯಾಕ ನನ್ಗೆ ಹೇಳಿದ್ರು ಏರ್ತಿದ್ದಿಲ್ಲನು? ಏರೋರೊಳಗ ಒಂದ್ ನಂಬರ್ನ ಎಷ್ಟೋ ಮಂದಿ ಪಾಳೆ ಹಚ್ಚಿ ನೋಡ್ತಿರ್ತಾರ. ನಾ ಏರೋದಕ್ಕ ದಮ್ಮನ್ ಬಡ್ಡಿ ಇದ್ರ ಜೋತ್ ಬಿದ್ದ ಮಗಾನ ಬಾಬಾ ಹೇಳ್ತಾಳ.
ಅಯ್ಯ, ನೀ ಗಿಡ ಏರಿದೆ ಅಂದ್ರ ನನ್ ಬಾಳ್ಯಾಕ ಹಿಂಗ್ಯಾಕ್ ಆಗ್ತಿತ್ತು? ದಿನಾ ಎಳ್ನೀರ್ ಕುಡಿತಿದಲ್ಲ ನಾ.
ಹಾ, ಕುಡಿಸ್ತೇನೆ ಬಾರಲೇ, ಏನ್ ನೀ ಕುಡಿತೀನಂದ್ರ ಅವನ್ ಕುಡ್ಸಾತೀನಿ ನಿನಗ್ ಬಾ.
ನಡಿ ನಡಿ. ಆಗ ಅಲ್ಲಿ ಹೋಗೋಣ, ಗಡಬಡ್ ಮಾಡ್ಬೇಡ ನೀ. ಮಂದಿ ಉಗುಳ್ತಾರ. ಮನ್ಯಾಗ ಇಂತ ಕಾರಣ ಇದ್ದಾಗ ನಿನ್ ಪಾಲ್ಟಿಗೆ ಹೋದಿರ್ತಾರ. ಸತ್ಯನ ಸಾಲ ಅವಕ್ಕೂ ಬುದ್ಧಿಲ್ಲ ನಿನಗೂ ಬುದ್ಧಿಲ್ಲ. ನಡಿ.
ಇಲ್ಲ ಇಲ್ಲ.
ಕಾಕ ಸಾಯ ಮನುಷ್ಯ ಅಲ್ಲಪ್ಪ, ಬಾಳ ಬಿರುಸಿದ್ದ. ಏನಾರ ಆಯ್ತು ಕಾಕಾಗ?
ಏನ್ ಹೇಳಿ ದೋಸ್ತ, ತೆಂಗಿನ ಗಿಡ ಸವರ್ಬೇಕಂತ ಅಪ್ಪ ಕೊಡ್ಲಿತ್ತು ಒಂದ್ ಮ್ಯಾಗ ಏರ್ಬಿಟ್ಟಾನ, ಕಾಲಾನ್ ಪರಿಕ್ ಲೂಸ್ ಆಗೈತಿ.
ಹಾ
ಅವನಿಗೆ ಗೊತ್ತೇ ಆಗಿಲ್ಲ ಅದು. ಹಂಗ ಅದ ಹುರುಪ್ನ್ಯಾಗ ತುದೇದಾಗೆ ಹೋಗ್ಯಾನ. ತುದೇದಾಗ ನಿಂತು ಏನ ಸವರ್ಬೇಕಂತ ಕೊಡ್ಲಿ ಎತ್ತಾನ, ಕಾಲಾನ್ ಪರಿಕ್ ಸರಿದ್ ಬಿಟ್ಟೈತಿ. ನಿನ್ನ ಮುಂದೆ ಹೇಳ್ತೀನಿ, ಅಪ್ಪ ತೆಳಗ ಪರಿಕಿ ಮ್ಯಾಗ ಹುಡುಗ ಹಾರಿ ಬತ್, ಯಪ್ಪ ಮುತ್ಯ ಬಿದ್ದಾನ ಗಿಡದ ಅಂತ ಹೇಳಿ.
ಹ್ಮ್ ಹ್ಮ್
ನಾ ಹಂಗ ಅದ ಹುರುಪ್ನ್ಯಾಗ ನಾ ಅಪ್ಪನ ತೆಗಿಬೇಕಂತ ಏನ್ ಓಡ್ಕೋತ ಬಂದ್ ಕಾಲ್ ಇಟ್ಟಿನಿ ಪರಕಿ ಮ್ಯಾಗ.
ಹ್ಮ್
ಬಡ್ಡ್ಯಾಗ ಅಪ್ಪ ಅದಾನ ನೋಡಿ ಎಲ್ಲ ಕುತ್ತಿಗೆ ಮ್ಯಾಗೆ ಕಾಲ್ ಕೊಟ್ಟಿನಿ. ಕುತ್ತಿಗೆ ಮ್ಯಾಲ ಕಾಲ್ ಕೊಟ್ಟಾಗ ಕರ್ಕತ್ ಸೌಂಡ್ ಬತ್ತ ಕರೆ.
ಹ್ಮ್
ನಾ ಪರಕಿನೇ ಮುರಿದಿರ್ಬೇಕಂತೇಳಿ ಬಾಜುಕಿನ ಪರಕಿ ಸರಿಸಿ ಎಲ್ಲಾ ತೆಗಿಯೋದ್ರಾಗೆ ತೆರೆದ ಬಾಯಿ ತೆರೆದಂಗ ಅಪ್ಪ ಬಿದ್ದು ಬಿಟ್ಟಿದ್ದು.
ಹ್ಮ್ ಹ್ಮ್.
ನಮ್ಮಪ್ಪ ಸಾಯ್ಲಾರ್ದವು ಇದಾಕಾರ ಸತ್ತ.
ಇರ್ಲಿ ಬಿಡು ದೋಸ್ತ, ಎಲ್ಲಾರು ಒಂದ್ ದಿವ್ಸ ಹೋಗೋದೇ ಅದ. ಏನ್ ಹೊಳಿ ತರಂಗದ?
ಕೆಟ್ಟಾಕೈತು, ಕೆಟ್ಟಾಕೈತಿ ಮನ್ಸಿಗೆ. ನಾ ಏನಾರೇ ಮಾಡಿ ನಮ್ಮ ಅಪ್ಪನ ಋಣ ತೀರಿಸ್ಬೇಕಂದಿದ್ದೆ, ನನ್ನ ಕೈಯಾಗೆ ಅವನ್ ಋಣ ಹೋಯ್ತು. ಆ ಒಂದು ಪರಿಕೆ ಅವನ ಮ್ಯಾಲ ಬಿದ್ದಿರ್ಲಿಕ್ಕ ನಮ್ಮ ಅಪ್ಪ ಉಳಿತಿದ್ದು.
ಕಂಡಪಟ್ಟಿ ಜೀವ ಮೊಮ್ಮಗನ ಮ್ಯಾಗ. ಹುಡುಗ ಒಂದ್ ಜರ ಮಾರಿ ಸಣ್ಣ ಮಾಡಿದ್ರ ಕಡೆಗೆ ಬಿದಿರು ಚುಚ್ಚಿರೆ ಒಂದ್ ಎಳ್ನೀರ್ ಹರಿದು ಕೊಡ್ಸಾವ್ ನೋಡ್. ತೆಂಗಿನ ಗಿಡದ ಮ್ಯಾಗು ಅಟ್ಟೆ ಜೀವ ಇದ್ದವ. ಒಂದ್ ಒಂದ್ ಇಲಿ ಸಹಿತ ಏರ್ಲಕ್ ಬಿಡ್ತಿದ್ದಿಲ್ಲ. ಕಡೆಗೆ ತೆಂಗಿನ ಗಿಡನೇ ಅವ್ನ ಜೀವ ತಗೊಂಡಂಗ ಆಯ್ತು ನೋಡು.
ಇರ್ಲಿ ಬಿಡು ದೋಸ್ತ, 3 ದಿವ್ಸ ಆತು ಹೊಟ್ಟಿಗೆ ಏನು ತಿಂದೇ ಇಲ್ಲಿ, ಒಂದ್ ಪೇಡೆ ತಿನ್ನು.
ಏನ ಅದು ನಾ ಮುತ್ಯಾನ್ ಪೇಡೆ ಐತಿ. ನಮ್ ಸಣ್ಣ ಮುತ್ಯ ಬಂದ್ ಕೈ ಹಚ್ಚುತ್ತನ ಪೇಡೆ ಯಾರಿಗೂ ಕೊಡುದಿಲ್ಲ, ನಮ್ಮ ಅಪ್ಪಗ ಕೈ ಹಚ್ಚಿಸ್ಕೊಡುದಿಲ್ಲ.
ನೋಡ್ದೇನಪ್ಪ ನಾ ಹುಡುಗ ಮುತ್ತೇನ ಮ್ಯಾಗ ಭಾಳ ಜೀವ ಅವ. ಇವನ್ ಬಿಟ್ಟು ಅವ ಇರ್ತಿದ್ದಿಲ್ಲ, ಅವ್ನ್ ಬಿಟ್ಟು ಇವ ಇರ್ತಿದ್ದಿಲ್ಲ. ದಿನಕ್ಕೆ ಒಂದ್ ತಾಸರಿ ಹುಡುಗನ್ ಕರ್ಕೊಂಡ್ ಹೋಗವ. ಅವ ಬಾಂಕ್ ಮಾಡಿ ಬರ್ತಾನೆ, ಇವ ಬಾಗಲ್ದಾಗೆ ಕುಂಡ್ರವ. ಒಬ್ರನ್ನೊಬ್ರು ಬಿಟ್ಟು ಕೊಡ್ತಿದ್ದಿಲ್ಲ ಹೊಟ್ಟೆ. ಒಬ್ನೇ ಹೋಗಪ್ಪ ಸುಮ್ಮ ಅಂದ್ರೆ ಹೇ ಮೊಮ್ಮಗನ್ ತಗೊಂಡೆ ಹೊಕ್ಕಿನ ನಾವು. ಅದೊಂದ್ ಚಲೋ ಆಗೈತಿ. ಹುಡುಗನ್ ತೊಂದ್ ಗಿಡ ಏರಿಲ್ಲ. ಹುಡುಗನ್ ತೊಂದ್ ಗಿಡ ಏರಿದ್ರೆ ಏನ್ ಅಪ್ಪನ ಹೆಸರ ಮ್ಯಾಗ ಹೊಯ್ಕೊಳ್ಳೋದಾಕಿತ್ನ. ಭಾಳ ದಿವ್ಸಿನ ಮ್ಯಾಗ ಇದೊಂದ್ ಬೀಜ ತಕೊಂಡೇವ್ ನಾವು. ಆದ್ರೂ ಅಪ್ಪ ಸಾಯವಲ್ಲಪ್ಪ. ತೆಂಗಿನ ಗಿಡ ಮೋಸ ಮಾಡತ್ ನಮಗ.
ದೋಸ್ತ, ಇಟ್ಟು ತೆಂಗಿನ ಗಿಡದಾಗ ಯಾವ ಗಿಡ ಏರಿದ್ದ ಕಾಕ?
ನಮ್ಮ ಮಾವಗ ಇದೇ ಗಿಡ ಮೋಸ ಮಾಡ್ತ ನೋಡ್ರಿ.
ಹೋಗ್ಲಿ ಬಿಡ್ರಿ ವೈನಿ, ಯಾಕ್ ತ್ರಾಸ್ ತಗೊಂತೀರಿ? ನಿಮ್ ಬಾಯಿ ಆರ್ದಂಗ್ ಕಾಣತದ, ಒಂದ್ ಪೇಡೆಯಾರ ತಿನ್ರಿ.
ಏ ಒಂದ ಪೇಡೆ ಕೈ ಹಚ್ಚಿದ್ರ ಬಾಯಾಗ ಬಜ್ಜಿ ಕೊಟ್ಟ ಹೊಡಿತೀನಿ.
ಅಲ್ಲೋ ಹೊಟ್ಟೆ ಹಸದನು ಬಂದ ಪೇಡೆನೆಲ್ಲ ಹತ್ತಿದಾರೋ ಮಗನ.
ಏ ನನ್ ಸಂಬಂಧ ಅಲ್ಲ, ಅವ್ರು 3 ದಿವ್ಸ ಏನು ತಿಂದಿಲ್ಲ, ಅವ್ರ ಸಂಬಂಧ ಹೇಳಾಕತ್ತೀನ.
ನೋಡ್ರ ಕೊಲೆ ಹುಡುಗ ಬಾಯಾಗ ಬಗ್ಗಿ ಹೊಡಿತೀನಲ್ಲ, ಗಪ್ ಕುಂದ್ರಲ್ಲ ಜರ. ಮುದುಕನ್ ಮ್ಯಾಗ ಹುಡುಗ ಭಾಳ ಜೀವ ಇತ್ತು. ಮಗನ ಪೇಡೆ ಅಂದ್ರ ಅವ್ನ ಪೇಡೆ ತಂದ್ ನಿನ್ನ ಬಾಯಾಗ ಕೊಟ್ಟಾನ. ಏ ಕಾಕನ ಮಾರಿ ಮ್ಯಾಗ ಇರಿವಿ ಬಂದ ಹೊಡಿ ಜರ ಅದ.
ಅವ ಜೀವಂತಿದ್ದಾಗ ಮೈ ತುಂಬ ಏರಿ ಬತ್ತಿದ್ರು ಒಂದಿನ ಹೊಡೆದಿಲ್ಲ ಅವ. ಸತ್ತಾಗ ಸಹಿತ ಇರಿಪಿ ಬೆನ್ ಬಿಡುವಲ್ಲ ಅವ. ಭಾಳ ಜೀವ ನಮ್ಮ ಅಪ್ಪ ಇರ್ಬಿ ಮ್ಯಾಗ.
ಹೌದ್ರಿ ಅಣ್ಣ, ನಮ್ಮ ಮಾವನ ಕಿಶೆದಾಗ ಯಾವಾಗೂ ಒಂದ್ ಮುಟ್ಟಿಗಿ ಸಕ್ರಿ ಇರುದ್ರಿ. ಸೊಂಟ ಹಿಡ್ಕೊಂಡ್ ಕೆಳಗಿರಿ ಮುಕ್ರು ರೀ ಅವಂಗ.
ಹೋಲ್ ಬಿಡವ, ಕಾಕನ ಗುಣ ಭಾಳ ಭಾರಿ ಇತ್ತು. ಈಗ ಏನಾಗ್ಯದ, ಕಾಕಿ ಮ್ಯಾಗ ಒಂದೊಂದ್ ಮುಟ್ಟಿ ಸಕ್ರಿ ಒಗೀರಿ ನೀವರಿ, ಅವನ ಆತ್ಮಕ್ಕೆ ಶಾಂತಿ ಸಿಗ್ತಾವ.
ಬಾ.
ನಡಿ.
ಅಲ್ಲ, ಅವನ 3 ದಿನದ ಕಾರ್ಯ ಐತೆ ಅಂತ ಹೇಳಿದ, ಎಲ್ಲಿ ಇಟ್ಕೊಂಡ ನೀವ? ಮನ್ಯಾಗ ಯಾರು ಇಲ್ಲಲ್ಲ.
ಏ ನಿನ್ ಮುಂಡಾ ಮುಚ್ಚಿಲ್ಲ, ಅಲ್ಲಿ ಕಾಣತೈತಿ ಇಲ್ಲಿ ಕಣ್ಣಾಗ ಏನ್ ಇಟ್ಕೊಂಡಿ? ಅಲ್ಲಿ ಕುತಾರ ಗಿಡದ ಬಡ್ಡ್ಯಾಗ.
ಅವನು ಅವನು ಅಲ್ಲಿ ಯಾಕೆ ಮಾಡ್ಯಾನವ?
ಯಾರಕ್ಕೂ ನಡಿ.
ಬಾ ಬಾ. ನೋಡಿ ಅವನು ಅವನು ನಮ್ಮ ಅಣ್ಣನ ಗಿಡದ ಬಡ್ಡ್ಯಾಗ ತಂದು ಕುಂದರ್ಸ್ಯಾರ.
ಏನೋ ಹುಚ್ಚು ನನ್ನ ಮಗನ, ನಮ್ಮ ಅಣ್ಣ ಅಂತ ದೊಡ್ಡ ಮನಿ ಕಟ್ಸ್ಯಾನ, ಮನ್ಯಾಗ ಪೂಜೆ ಮಾಡುದ್ ಬಿಟ್ಟು ಇಲ್ಲಿ ತಂದು ಪೂಜೆ ಮಾಡಕತ್ತಿ. ಅವನ ಯಾಕಲೇ ಏನಾಗ್ಯದ? ಅಣ್ಣ ನಿಂದ ಗಿಡದ ಬಡ್ಡ್ಯಾಗ ಬಂತ ಪಾಳೆ, ಯಾವತ್ತು ಕಟ್ಟಿಗೆ ಕುಂದ್ರಾವ. ಅಣ್ಣ ಹಿಂಗಾದ್ರ ಮುಂದ ಕ್ಷಮಿಸ್ಬೇಕಪ್ಪ, ನನಗೂ ಬರುದು ತಡ ಆತಪ್ಪ, ಒಂದ್ ಜರ ಒಳಗ ಹೊಟ್ಟೆಗ ಹಾಕು.
ಬಾ ಕಕ್ಕ, ಈಗ ಬಂದೆ ಬಾ, ಮ್ಯಾಲ್ ಬಾಯಿ ಕಟ್ಕೊಂಡ್ರಿ ಬಾ.
ಯಾಕ್ಲೆ ಇನ್ನ ಪೂಜೆ ಮುಗ್ದಿಲ್ಲನು? ತಡ ಮಾಡಿರಲ್ಲ.
ನಿನ್ ಬಿಟ್ಟು ಏನ್ರೆ ಮಾಡಿ ಒಂದ್ ಕಕ್ಕ, ಬಾ ಮ್ಯಾಗ ಬಾ.
ಬಾ ಬಾ ಕುಂದ್ರು, ಬಾ ಕುಂದ್ರು.
ನೋಡಪ್ಪ, ಕಾಕಾನು ನಿನ್ ಸಂಬಂಧ ಊಟನೇ ಮಾಡಿಲ್ ಕಾಣ್ತತಿ, ಅವನು ಹೊಸದನ್ ಕಾಣ್ತತಿ, ಬರನ ಪೇಡೆನೆ ತೊಂದ.
ನಮ್ಮ ಅಪ್ಪಂದ್ಲೇ ಇದು, ನಮ್ಮ ಅಪ್ಪ ಬಿಟ್ಟಿದ್ದು ನಮ್ಮ ಅಣ್ಣ ತಿಂತಿದ್ದ, ನಮ್ಮ ಅಣ್ಣ ಬಿಟ್ಟಿದ್ದು ನಾ ತಿನ್ಬೇಕು, ಅದಕ್ಕೆ ತಿನ್ನಕತ್ತೀನಿ.
ಕಾಕ, ನಿಮ್ ಖಾನನ್ ಪೇಡೆ ತಿನ್ನೋರ್ದಾಗೆ ಬರ್ತಿಲ್ಲ.
ಹೌದು, ನಮ್ಮ ವಂಶನೇ ಹಂಗಿತ್ತು, ಒಬ್ರು ಬಿಟ್ಟಿದ್ದು ಒಬ್ರು ತಿನ್ನತ್ತಿದ್ದೀವಿ ನಾವು. ಹೌದು, ಹೊರಗೆ ಹಾಕ್ಲೆ ಪೂಜೆ?
ಅಪ್ಪ ಸಾಯ ಮುಂದೆ ಹೇಳೇ ಸತ್ತಲ್ಲ, ಕಾಯಂ ಕಟ್ಟೆ ಅವಂದೇ ಇದು.
ಏನಂತ?
ಅವ ಇದ್ದಾಗ ಹೇಳಿದ ಕಾಕ ನನಗ, ಅಪ್ಪ ಇದ್ದಾಗ ಹೇಳಿದ್ದ, ನಾ ಸತ್ರು ನನ್ನ ಫೋಟೋ ಇಲ್ಲೇ ಬದಾಮಿ ಗಿಡಕ್ಕೆ ಜೋತ್ ಕೆಡ್ರಿ ಅಂತೇಳಿ, ಅವನ ಆತ್ಮಕ್ ಶಾಂತಿ ಸಿಗ್ಲಿ ಅಂತೇಳಿ. ಹುಡುಗ ನಾ ಮನ್ಯಾಗ ಮಾಡು ನನ್ನಿ, ನಮ್ಮ ಮುತ್ತನ ಫೋಟೋಕ್ ನಾ ಬದಾಮಿ ಗಿಡಕ್ಕೆ ಗೂಟ ಬಡಿತೀನಿ ಅಂದಿವ.
ಅಲ್ಲೋ, ಗೂಟ ಬಡಿ ಮುಂದೆ ನನಗೊಂದು ಫೋನ್ ಮಾಡಿ ಕರ್ಸ್ಬೇಕಿಲ್ಲ. ಬಿಡಿದ್ ಬಡೀರಿ, ಇನ್ನೊಂದ್ ಜರ ಮ್ಯಾಗತ್ತ ಗೂಟಕ್ಕೆ ಬಡದ್ರೆ ಎಂತ ಚಂದ ಕಾಣ್ತಿತ್ತು.
ಇಲ್ ಮತ್ತೆ ಅವ ಮ್ಯಾಗ ಬಡಿ ಮ್ಯಾಗ ಬಡಿ ಅಂದ, ಅಪ್ಪನ ತೆಳಗ್ ಬಡ್ದ.
ಇರ್ಲಿ ಬಿಡು, ಅವನ್ ಲೆವೆಲ್ದಾಗ ಬಡ್ದಾನ.
ಅಲ್ಲ, ನಿನ್ ನಾಚಿಕೆರೆ ಬರ್ತೈತಿ ಇಲ್ಲ?
ಯಾಕ?
ಬರಾನ ಕೈ ಮುಗಿದು ಪೇಡೆ ತಿನ್ಕೋತ ಕೂತಿ, ಎಟ್ರ ಹೂ ಹಾರ ಬಂದಿ, ಮನ್ಯಾಗ ಊಟ ಮಾಡಿಲ್ಲ?
ಏನ್ ಮಾಡ್ತೀನಿ, ನೀ ಮಾಡ್ಸಿದ್ರೆ ಮಾಡ್ಯಾನ. ನೀನು ಇಡ್ಲೇನೊಂದು ಮುಂಜಾನೆಯಿಂದ ಒಂದೀಟ್ ನಾಷ್ಟ ಮಾಡಿಲ್ಲ, ಉಪವಾಸನ ಬಂದಿನ. ಮತ್ತೆ ಹೊಟ್ಟೆ ಹಸ್ತದ ತಡ್ಕೊಳಕ್ ಆಗ್ಲಾರ್ದಕ್ ತಿನ್ನಾಕತ್ತೀನಿ.
ಇಲ್ಲಿ ಕಾರ್ಯಕ್ ಬಂದಿದ್ ಸ್ವಲ್ಪ ಆಳೋದದು ಮಾಡ, ನಿಮ್ ಅಣ್ಣ ಅದಾನವ.
ನೀರ ಇಲ್ಲ ಕಣ್ಣಾಗ.
ಹಾ.
ಅವತ್ತೇನು ಹಣ್ಣು ಸತ್ತ ದಿನ ಹತ್ತಿನಲ್ಲ, ಅಷ್ಟು ನೀರು ಖಾಲಿನೇ ಆಗಿಬಿಟ್ಟವು.
ಬಾಳ ಅತ್ತಿ. ನಾ ನೋಡಿಲ್ಲೇನ? ಅಲ್ಲಿ ಭಜನಾದವ್ರ ಬಲ್ಲಿ ಹೋಗಿ ಚಳ್ಳಂ ಬಾರ್ಸೋದ್ ಕೂತೀವಿ, ಸುಮ್ ಕುಂದ್ರ.
ಏ ಪಟ್ನ ಮುಗಿಸ್ರು ಪೂಜೆನ, ನಾ ಪಾರ್ಟಿಗೆ ಹೋಗ್ಬೇಕಿನ.
ಮಾಮಾರೇನ ಕರೆಕ್ ಬಂದಾರ, ಪಾರ್ಟಿಗೆ ಹೋಗ್ಬೇಕಂತ ನಿಮಗೂ ಕರ್ಕೊಂಡ್ ಹೋಗಾಕ ಬಂದಾರ.
ಏಯ್ ಇರ್ಲಿ ಬಿಡು. ಅವ ಕಾಕ ಯಾವತ್ತು ನಾಲ್ಕು ಮಂದ್ಯಾಗ ಇರೋ ದೊಡ್ಡ ದೊಡ್ಡ ಮಂದ್ಯಾಗ ಯಾರೇ ಪಾರ್ಟಿಗೆ ಒದ್ರಿರ್ಬೇಕು. ಅವ ಬರುತ್ತಾನ ಅತ್ತೆ ಸುಮ್ ಕೂತೀವಲ್ಲ ನಾವ್ರೇನು. ಈಗ ಆಯ್ತು, ಅವ ಬಂದಾನ, ಸ್ವಲ್ಪ ಅವಸರಲ್ಲಿ ಪೂಜೆ ಮಾಡಿ ಮುಗಿಸ್ಬಿಡೋಣ.
ನಾ ಬಾಳ ತನ ಇದ್ರು ಬಡ್ಕೊಳಕತ್ತೀನಿ, ಜಲ್ದಿ ಮುಗಿಸ್ರಿ ಜಲ್ದಿ ಮುಗಿಸ್ರಿ ಅಂತೇಳಿ. ನೀವು ಬರತನ ಕೂತೇವ್ರಿ ಅದಕ್ಕ.
ಆಯ್ತು ಆಯ್ತು ಕಾಕ, ಬಾ, ನೀನೇ ಮುಗಿಸ್ಬಿಡು ಬಾ. ಬಾ ಇಲ್ಲಿ ಬಾ.
ಹೋರಿ ಆ ಕಡೆ ಹೋರಿ, ನೀವು ಹೋರಿ.
ಯಾವತ್ತು ವೇದಿಕೆ ಮೇಲೆ ಆಸೀನರಾದಂತ ನನ್ನ
ಕಾಕ, ಇದು ಸ್ಟೇಜ್ ಕಾರ್ಯಕ್ರಮ ಅಲ್ಲ, 3 ದಿವಸದ ಕಾರ್ಯ ಐತೆ ಅಪ್ಪ ಅಂದು.
ಅಯ್ಯೋ, ಅದು ಕಾಯಂ ಸ್ಟೇಜ್ನಾಗ ಹೋಗಿ ಅಂದಿರ್ತೀವಲ್ಲ, ಅದ ನೆನಪಾಗಕತ್ತದ.
ಅಪ್ಪನ ಬಗ್ಗೆ ಮಾತಾಡ.
ಯಾವತ್ತು ಇರುದು ನನಗ ಒಬ್ಬವನೇ ಅಣ್ಣ. ಏನ್ ಮಾಡುದು, ತೆಂಗಿನ ಗಿಡ ಏರಕ್ ಹೋಗಿ ತೆಳಗ್ ಬಿದ್ದು ಸತ್ತೋದ ಅಣ್ಣ. ನಿನಗಂತೇಳಿ ನೀನು ಯಾವ್ಯಾವ ಆಸೆ ಪಡ್ತಿದ್ದೆಲ್ಲ, ತೆಂಗಿನ ಎಳೆನೀರು, ಬಜಿ, ಚೋಡ, ಪೇಡೆ ಎಲ್ಲ ತಂದಿಟ್ಟಿವಿ. ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀವಿ ಅಣ್ಣ. ನಮ್ಮನ್ನು ಬಿಟ್ಟು ಹೋಗಿದ್ದಕ್ಕೆ ಬಹಳ ತ್ರಾಸ ಆಯ್ತು ಅಣ್ಣ. ಏನ್ ಮಾಡುದು, ಇಷ್ಟೆಲ್ಲ ತಂದಿಟ್ಟಿವಿ. ಸತ್ತೋರ್ ಬಾಯಾಗ ಮಣ್ಣು, ಇದ್ದೋರ್ ಬಾಯಾಗ ಯಾರ್ಲೇ ಇವ್ರು?
ಏನೋಪ್ಪ, ಯಾರೇನೋ ಕಾಯಂ ಹಿಡಿಯೋದಾಗ ಇರತ್ತಾರ.
ನಾವು ಅಳಾಕತ್ತಿಲ್ಲ, ಇವ್ರು ಯಾವ ನಮ್ನಿ ಚೀರಾಡಿ ಅಳ್ತಾರ್ಲೆ?
ಏ ಇರ್ರಿ ದೋಸ್ತ, ಸಮಾಧಾನ ಮಾಡ್ಕೋ. ಇರ್ರಿ ಇರ್ಲಿ, ಇನ್ನೊಂದ್ ನಾಲ್ಕು ಮಾತದಾಗ ನೀ ಮಾತಾಡ್ ಕಾಕ, ಮಾತಾಡ.
ಬ್ಯಾಡಂದೆ.
ನಿನ್ನ ಮೊಮ್ಮಗ ಅನಾಥ ಆದ, ಆದ್ರೂ ಅವನ್ ನಿನ್ ಮೇಲೆ ನನ್ನ ಕೈಯಾಗ ಕೊಟ್ಟು ಹೋಗಿದಿ. ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗ ಅವ್ನ್ ನೋಡ್ಕೊಂತ ಇರ್ತೀನಿ ಅಣ್ಣ.
ಅಟ್ಟ ಅಲ್ ಕಾಕ, ಸಸಿ ಮೇಲೂ ಬಹಳ ಜೀವ ಅಪ್ಪ. ಒಂದಿನಾನು ಆಕಿನ ಬಿಟ್ಟಿರ್ತಿದಿಲ್ಲ.
ನಾ ಅದಿನಲ್ಲ, ಯಾಕೆ ಚಿಂತೆ ಮಾಡ್ತಿದಿ? ವಾರದಾಗ 4 ದಿನ ಕರ್ಕೊಂಡು ಹೋಗ್ತೀನಿ. ಅದಾನೆ ಮಗಳ ತರ ನೋಡ್ಕೊಂತೀನಿ ಅಂತ ಅಂದ್ಯ, ಆಗಲ್ಲ.
ಒಯ್ ಒಯ್ ಒಯ್.
ಏ ನಿನ್ನ ರೇಲ್ವೆದಾಗ ಹುಟ್ಟಿ ಎಲ್ಲೇ ನೀ?
ಏ ಇಲ್ರಿ, ಸರ್ಕಾರ ದವಾಖಾನಿಗೆ ಕೊಟ್ಟಿನಿ.
ಮತ್ತ್ಯಾಕಲೆ ಹಿಂಗ್ಯಾಕ ರೈಲ್ವೆ ಬಂದಿ? ಸುಮ್ಮ ನಮ್ಮ ಅಣ್ಣಗ ಆತ್ಮಕ್ ಶಾಂತಿ ಸಿಗ್ಬೇಕಾದ್ರೆ ಎಲ್ಲರೂ ನಕ್ಕೋತ ನಗು.
ಇರ್ಲಿ ದೋಸ್ತ, ಇರ್ಲಿ. ತೋ ತೋ, ತಿನ್ ತಿನ್, ತೋರ್ ಪ್ರಸಾದ್ ತೋರ್. ಕಾಕ, ನಿನ್ನ ಕೈಲೇ ಕೊಟ್ಟು ಬಿಡು ಎಲ್ಲಾರ್ಗಿ.
ಚಲೋ ಹಿಡ್ಕೊಂಡು ಬಂದಿಲ್ಲ ಇವನ್ನ.
ಏನಪ್ಪ ಕಾಯಂ ಒಟ್ಟು ಹಿಡಿಯೋದಾಗ ಅದಾರಿ ಅವ್ರು. ಕೊಡು, ನಿನ್ನ ಕೈಲಿನೇ ಕೊಡು ಎಲ್ಲಾರ್ಗಿ.
ಇವನಿಗೆ ಇನ್ನೊಂದು ಕೊಡ್ರಿ, ಬಾಳ ಹಸದ ನೀವು.
ಹಿಡಿಪ್ಪ ಬಂದ ಹಿಡ್ದ ಬಾಳ ಪೇಡೆ ಪೇಡೆ ಅನ್ನತ್ತೀರ್, ತಗೊಂಡೆ ಬಿಡ್ರಿ.
ಇಲ್ಲಿ ಬೀಳಿ, ನೀನು ಬಾಳ ಕೆಮ್ಮಸ್ತದ, ಮತ್ತೆ ಕೆಮ್ಕೊಂತ ಕುಂತ ನಿನ್ನೆಲ್ಲಿ ಸುಧಾರಿಸ್ಬೇಕು ನಾವು.
ತಿನ್ ಕಾಕ, ನೀನೇ ತಿನ್, ಚೋಡಾನು ತಿನ್ ನೀನೆ.
ಮಾವರಲ್ಲಿ ಎಳ್ನೀರ್ ಇಟ್ಟೇವ್ ನೋಡ್ರಿ, ಕುಡ್ರಿ.
ನೋಡ್ ಸಸಿ ನೋಡ್, ಎಳ್ನೀರ್ ಕುಡಿಯಲ್ಲತ್ತಾಳ ನಿನಗ. ಅಪ್ಪಾಗೂ ಹಿಂಗ ಮಾಡ್ತೇಳಿ ಯಾವತ್ತು ಬರೇ ನೀರ್ ಕುಡಿಸ್ಕೋತೇ ಇದ್ಳು. ಸಾಯೋ ಟೈಮ್ದಾಗೆ ಈಕೆ ಸನೆ ಬರ್ಲಿಲ್ಲ.
ನಮ್ಮ ಮುತ್ಯ ಇಂತಾವ್ ನಾಲ್ಕು ಪೇಡೆ ಕೊಟ್ ನಾನು ಹೊರಗ ಬಾಗಲ್ದಾಗ ಕುಂಡ್ರಿಸ್ತಿದ್ದ. ನಾಲ್ಕು ಪೇಡೆ ಆಗುತ್ತನ ಹೊರಗ ಬರ್ತಿದ್ದಿಲ್ಲ ಅವ. ನಮ್ಮ ಮುತ್ಯಾಗ ಇದು ಕಣ್ಣು ಪೇಡೆ.
ಗೊಪ್ತಮ್ಮ ಗಪ್, ಬರ್ದ್ ಗಪ್ ಗಪ್.
ತಮ್ಮ, ಯಾರ್ಯಾರು ಪ್ರಸಾದ ತಗೊಳ್ಳೋರು ತಗೋರಿಪ್ಪ. ನಂದೊಂದ್ ಜರ ಮೀಟಿಂಗ್ ಐತೆ, ಪಾರ್ಟಿ ಕರಿತದ, ನಾವ್ ಹೋಗ್ಬೇಕಾಗತ್ತ. ಆಪ ಏ ಎಲ್ಲರೂ ಪ್ರಸಾದ ತಗೋರಿ. ನಮ್ಮ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಹೌದಲ್ಲ? ನೀ ಬಾಳ ಅಳ್ಬೇಡ ಆಪ. ಈಗ ಶಾಂತಿ ಸಿಗ್ಬೇಕಾದ್ರ ಅಳುದ ಅಲ್ಲದು, ಎಲ್ಲರೂ ಸಮಾಧಾನದಿಂದ ಇರ್ಬೇಕು, ಹೌದಲ್ಲ? ಏನ್ ಹೇಳ್ತೀನಿ?
ಹ್ಞೂ ಕಾಕ, ಹ್ಞೂ
ಏ ನಿನ್ನ ಹೆಂಡ್ತಿನ ಮೊಮ್ಮಗನ ಬಿಟ್ಟು ಹೋಗ್ತೀನಪ್ಪ ಯಪ್ಪ. ಆ ಯಾವಾಗಲೂ ಅವ್ರಿಗೇನು ಯಾವ್ದು ಕೊರತೆ ಆಗ್ಲಾರ್ದಂಗ ನೋಡ್ಕೋ, ಅವ್ರು ಬಿಟ್ಟು ಮಾಡ್ಕೋಬೇಡ.
ಹ್ಞೂ ಕಾಕ. ಇಲ್ಲ ಕಾಕ.
ಆ ಮತ್ತೆ ಹಂಗೆಲ್ಲಾರ ನಮ್ಮ ಅಣ್ಣಂದು ನೆನಪಾಗಿ ನೀವ್ ಹೊರಗ್ ಮಕ್ಕೊಂಡಾಕಿನ ಒಳಗ್ ಮಲಗ್ಸಿದೆ ಅಂದ್ರ ತೊಂದ್ರೆ ಆಗುತ್ತಿಲ್ಲ?
ಇಲ್ಲ ಇಲ್ಲ ಕಾಕ. ಹೌದು ಕಾಕ.
ಏನ್ ಒಂದ್ 4 ದಿನ ಉಳ್ದ ಹೋಗ್ಲೆ ಸಂಭಾಳಿಸ್ತ್ಯಾ?
ಇಲ್ಲ ಕಾಕ, ನಾ ಸಂಭಾಳಿಸ್ತೇನೆ. ಹಾ, ನೀವು ಪಾರ್ಟಿಗೆ ಹೋಗ್ ಕಾಕ.
ಏ ನೀನು ಓಡಾಡ್ತನ ಮಾಡ್ಕೊಂತ ತಿರ್ಗಾಡ್ಬೇಡ, ಅಪ್ಪನ ಮಾತು ಕೇಳ್ಕೊಂತ ಇರು. ಏನ್ ಹೇಳಿದೆ? ಆ ತೆಂಗಿನ ಗಿಡ ಸಾವಿರ ಅದ ಆ ತೆಂಗಿನ ಗಿಡ
ಯಾ ಗಿಡ ಕಾಕ? ಮತ್ತ ಅಪ್ಪ ಯಾಕೆ ಇಲ್ಲಿ ಕೂತಾನ?
ಹೌದಲ್ಲ,
ಅದೇ ಗಿಡ 1000 ಲಕ್ಷ ಹೋಗಿ ಇಲ್ಲಿ ಕೂತಾನ.
ನೆನಪ ಇಲ್ಲ. ಮತ್ತೆ ನೀವ್ ಆದೆ ಅಂದ್ರೆ ನಿಂದೆಲ್ಲಿ ಪೂಜೆ ಇಡುನು. ಆಪ ನಾ ಬರ್ತೀನಿ.
ಹ್ಮ್,
ಏನ್ ಹೇಳಿದೆ?
ನಡಿ ಕಾಕ.
ಸಂಭಾಳಿಸ್ಕೊಂಡಿರು ಸರ್ಲಿ.
ಹ್ಞೂ ಹ್ಞೂ ಕಾಕ.
ಬಾ ನಡಿ, ನಾವ್ ಹೋಗೋಣ.
ನಾವು ನಡಿತೇವ ದೋಸ್ತ, ಸರ್ ಮಾಡ್ತೇವ ನೋಡ್.
ಹಾ, ನಡಿ.
ಭಾಳ ಅಳ್ಕೋತ್ ಕುಂದ್ರಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ.
ಹ್ಮ್.
ಬಾ ಬಾ.
ಹೋಗಿ ಬರ್ತೇವ್, ಹೋಗಿ ಬರ್ತೇವ ನೀ.
ಹಾ, ಹೋಗ್.
ಮಂಗ್ಯನ್ ಮಕ್ಳು ಮುತ್ಯಾನ್ ಪೂಜಾಕ್ ಬಂದಿಲ್ಲ ಇವ್ರು, ಮುತ್ಯಾನು ಪೇಡೆ ತಿನ್ನಾಕ್ ಬಂದಾರ ಇವ್ರು.